ಹಲೋ ವೀವರ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ ಸೂಪರ್ ಅಂತ ಭಾವಿಸ್ತೀನಿ. ಪ್ರತಿಯೊಂದು ದೀಪಾವಳಿಗೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಣ್ಣಿನ ದೀಪ, ಅದು ದೀಪ ಅಂತ ಹಚ್ತಾ ಇರ್ತೀರ. ಈ ಸಲ ಹೂವಿನ ಮೇಲೆ ದೀಪ ಹಚ್ಚೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಸೊ ಬನ್ನಿ ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ದೀಪ ಹಚ್ಚೋದಕ್ಕೆ ಹೂವು ತೊಗೊಂಡಿದ್ದೀನಿ. ಯಾವ ಹೂವು ಆದರೂ ತಗೊಳ್ಳಿ ನೀವು. ನಾನಿಲ್ಲಿ ರೋಸು, ಸೇವಂತಿಗೆ ತೊಗೊಂಡಿದ್ದೀನಿ. ಕೆಲವೊಂದು ರೆಡಿ ಮಾಡಿಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ಬೇಕಲ್ಲ. ಇಲ್ಲಿ ಸೂಜಿಗೆ ಕ್ಯಾ ಹೂವಿಗೆ ಕೆಳಗಡೆ ಇರುವಂಥ ತೊಟ್ಟನ ಕಟ್ ಮಾಡ್ಕೊಂಬಿಡಿ ನೀಟಾಗಿ. ಅದಕ್ಕೆ ಈಗ ಎಲ್ಲ ಎಷ್ಟು ಹೂವು ತಗೋತೀರೋ ಒಂದು ಉರುಳಿಯಲ್ಲಿ ಇಡುವಂಥದ್ದು ಅಷ್ಟು ಹೂವನ್ನು ತೊಟ್ಟ ಹಾಕಿ ತೆಗೆದ್ಬಿಟ್ಟು ಬತ್ತಿ ಅಂದರೆ ಉರಿಬೇಕಲ್ವ, ಇಲ್ಲಿ ಬತ್ತಿ ತಗೋತಾ ಇದ್ದೀನಿ. ಜೊತೆಗೆ ಸೂಜಿ, ಸೂಜಿಯಿಂದ ಹಾಕೋದಕ್ಕೆ ಈಸಿ ಆಗತ್ತೆ ಅಂತ ಸೂಜಿ ತಗೊಂಡಿದ್ದೀನಿ. ಈಗ ಯಾವ ರೀತಿ ದಾರ ಹಾಕ್ತೀವೋ ಅದೇ ಥರ ಸೂಜಿ ಒಳಗಡೆ ಬತ್ತಿ ಹಾಕ್ಕೊಂಡು ನೀಟಾಗಿ ಹಿಂದ್ಲಗಡೆಯಿಂದ ಮುಂದ್ಲಗಡೆಗೆ ನಿಧಾನವಾಗಿ ಎಳ್ಕೊಬೇಕು. ಎಳ್ಕೊಳ್ಳುವಾಗ ಫೋರ್ಸ್ ಮಾಡಿ ಎಳ್ಬಿಡಿ, ನಿಧಾನವಾಗಿ ತೆಗೀರಿ. ಯಾಕಂದರೆ ಹೂವನ್ನು ಸ ಡೆಲ್ಲಿ ಯಾಕಂದರೆ ಹೂದು ರೆಕ್ಕೆಗಳು ಉದುರೋಗೋ ಸಾಧ್ಯತೆ ಇರುತ್ತೆ. ಜೊತೆಗೆ ಬತ್ತಿನೂ ಸಾಫ್ಟ್ ಇರೋದ್ರಿಂದ ಕಿತ್ತೋಗ್ಬಿಡುತ್ತೆ. ಆದ್ದರಿಂದ ನಿಧಾನವಾಗಿ ಎಳ್ಕೊಳ್ಳಿ. ಈಗ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಸೆಟ್ ಮಾಡ್ಕೊಂಬಿಡಿ, ಎಳ್ಕೊಂಬಿಡಿ. ಇದು ಬತ್ತಿ ಮಾತ್ರ ಹೂಗಿಂತೂ ಮೇಲ್ಭಾಗಕ್ಕೆ ಇರಬೇಕು, ಅದನ್ನು ಮಾತ್ರ ನೋಡ್ಕೊಳ್ಳಿ. ಇಲ್ಲ ಅಂದರೆ ಬತ್ತಿ ಉರಿಯೋದಿಲ್ಲ, ಬೇಗ ಆರೋಗೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಆದಷ್ಟು ಬತ್ತಿ ಹೂಗಿಂತೂ ಸ್ವಲ್ಪ ಮೇಲ್ಭಾಗಕ್ಕಿರೋ ಇರೋ ಹಂಗೆ ನೀವು ನೋಡ್ಕೋಬೇಕಾಗತ್ತೆ. ಪ್ರತಿಯೊಂದು ಹೂಗೂ ನೀವು ಹಾಗೆ ಮಾಡಿ. ಈ ರೋಸ್ ತೊಗೊಳ್ಳುವಾಗ ಸ್ವಲ್ಪ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಕೊಡೋಂಗೆ ಪೆಟಲ್ಸಿಂದ ಸ್ವಲ್ಪ ತೆಗೆದುಬಿಡಿ. ಯಾಕಂದರೆ ರೋಸು ಸ್ವಲ್ಪ ಹತ್ರ ಹತ್ರ ಇರೋದ್ರಿಂದ ಅದು ಬತ್ತಿ ಸರಿಯಾಗಿ ಉರಿಯೋಲ್ಲ, ಅಡ್ಡ ಬಂದುಬಿಡತ್ತಲ್ಲ, ಆಗ ಉರಿಯೋದಿಲ್ಲ. ಆದ್ದರಿಂದ ಹಾಗೆ ಮಾಡ್ಕೊಂಬಿಡಿ. ಈಗ ನೋಡಿ ನೀಟಾಗಿ ಉದ್ದ ಬತ್ತಿ ಆದ ಬತ್ತಿ ಉದ್ದ ಆದರೆ ಸ್ವಲ್ಪ ಕಟ್ ಮಾಡ್ಕೊಂಬಿಡಿ, ಪರವಾಗಿಲ್ಲ. ಕತ್ರಿಯಲ್ಲಿ ನಿಧಾನವಾಗಿ ಕಟ್ ಮಾಡ್ಕೊಂಬಿಡಿ ನೋಡಿ ಈ ಥರ. ಮತ್ತು ಈ ಕಡೆಗೆ ನಿಧಾನವಾಗಿ ಎಳ್ಕೊಳ್ಳಿ. ಹೇಳದ್ನೆಲ್ಲ ಹೂಗಿಂತೂ ಮೇಲ್ ಮೇಲೆ ಇರೋ ಹಂಗೆ ಬತ್ತಿನ ನೋಡ್ಕೊಳ್ಳಿ. ಕರೆಕ್ಟ್ ಮೆಥಡ್ ಮಾಡಿದ್ರೆ ಪರ್ಫೆಕ್ಟಾಗಿ ಆಗತ್ತೆ. ಮತ್ತು ಹೇಗೋಗೋ ಮಾಡೋಕ್ಕೋದ್ರೆ ಚೆನ್ನಾಗಾಗಿಲ್ಲ ಅಂತ ನಿಮಗೆ ಬೇಜಾರಾಗತ್ತೆ. ಹೇಳ್ತಾ ಇದ್ದೀನಿ ಯಾವ ರೀತಿ ಬೆ ಹೇಳಿದ್ದೀನಿ ಅದೇ ರೀತಿ. ಈಗ ಉರುಳಿ ಬೌಲು ತ ನಿಮ್ಮ ಮನೇಲಿ ಮನೇಲಿದ್ದರೆ ನಮ್ಮ ಮನೇಲಿ ಗಾಜಿನ ಬೌಲಿತ್ತು, ಅದರಲ್ಲಿ ತೊಗೊಂಡಿದ್ದೀನಿ. ಅದರಲ್ಲಿ ನೀರು ಹಾಕಿ ಮೇಲಿನ ಭಾಗಕ್ಕೆ ಒಂದು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದ್ರ ಮೇಲೆ ಈ ರೆಡಿ ಮಾಡ್ಕೊಂಡಿದ್ವಲ್ಲ ಹೂ ಬತ್ತಿಗಳು, ಆಗಳನ್ನ ಇಟ್ಕೋಬೇಕು. ನಿಧಾನವಾಗಿ ಹಿಡಿ, ಯಾಕಂದರೆ ನೀರು ಬಿತ್ತಂದರೆ ಬತ್ತಿ ಉರಿಯೋದಿಲ್ಲ, ಸುಮ್ಮನೆ ಆಮೇಲೆ ವೇಸ್ಟ್ ಆಗಿಬಿಡುತ್ತೆ. ನಿಧಾನವಾಗಿ ಏನು ಮಾಡಬೇಕಂದ್ರೂ ಕೂಡ ಸ್ವಲ್ಪ ನಿಧಾನವಾಗಿ ತಾಳ್ಮೆಯಿಂದ ಮಾಡಿ. ಈಗ ಆ ಹೂಗಳ ಮೇಲೆಲ್ಲನೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈಗ ನಾರ್ಮಲಾಗಿ ದೀಪ ಮಣ್ಣಿನ ದೀಪದಲ್ಲಿ ಯಾವ ರೀತಿ ಎಣ್ಣೆ ಹಾಕ್ಕೋತೀವೋ ಅದೇ ರೀತಿ ಎಣ್ಣೆ ಹಾಕ್ಕೋಬೇಕು. ಮಾಡ್ತಾ ಮಾಡ್ತಾ ಸಡನ್ಲಿ ಕರೆಂಟ್ ಹೋಗ್ಬಿಡ್ತು ದೀಪ ಹಚ್ಚೋ ಟೈಮ್ಗೆ. ನನಗಂತೂ ತುಂಬಾ ಬೇಜಾರಾಗೋಯ್ತು.
ನೋಡ್ತಾರೆ, ನಿಮಗೆ ಗೊತ್ತಾಗತ್ತೆ. ಈಗ ಎಣ್ಣೆ ಹಾಕಿದ್ಮೇಲೆ ಆ ಬತ್ತಿ ಸ್ವಲ್ಪ ಅಂದರೆ ಮಲಗುವಂಗೆ ಆಗ್ಬಿಡತ್ತೆ. ಆ ಟೈಮಲ್ಲಿ ನೀವು ಕೈನ ಸಡನ್ನಾಗಿ ಕೈ ಹಾಕಕ್ಕೆ ಹೋಗ್ಬೇಡಿ, ಆ ಸೂಜಿಯಿಂದ ನಿಧಾನವಾಗಿ ಮೇಲೆ ಎತ್ತಿ ಆರಾಮ್ಸೆ ಬರುತ್ತೆ. ಯಾಕಂದರೆ ನಾವು ಸಡನ್ನಾಗಿ ಕೈ ಹಾಕ್ಬಿಟ್ರೆ ಅಂತೂ ನಮ್ಗೆ ನಾವೇನಾದರೂ ಪ್ರೆಷರ್ ಹಾಕಿದ್ದೀವಿ ಅಂದರೆ ನೀರಿನಲ್ಲಿ ಮುಳುಗ್ಬಿಡತ್ತೆ. ಆದ್ದರಿಂದ ನೀರು ಕೂಡ ಅದ್ರ ಮೇಲೆ ಬಂದುಬಿಟ್ರೆ ಬತ್ತಿ ಸರಿಯಾಗಿ ಉರಿಯೋದಿಲ್ಲ. ನೋಡಿ, ಅಣಿಸ್ತಾ ಅಣಿಸ್ತಾ ಕರೆಂಟ್ ಹೋಗ್ಬಿಡತ್ತೆ. ನಾನು ಕರೆಂಟ್ ಬರೋರ್ಗೆ ವೇಟ್ ಮಾಡೋ ಅಷ್ಟರಲ್ಲಿ ಹುರಿದು ಅದು ಆರೇ ಹೋಗ್ಬಿಟ್ಟಿತ್ತು. ನೋಡ್ತಿರ್ಬೋದು ನೀವೇ. ಅಂದರೆ ತುಂಬಾ ಚೆನ್ನಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ತುಂಬಾ ಚೆನ್ನಾಗಿ ಉರಿಯುತ್ತೆ. ನಾನು ಹೇಳಿದ ಮೆಥಡ್ ನೀವು ಮಾಡೋರಂತ ತುಂಬಾ ಚೆನ್ನಾಗಿ ಸಖತ್ತಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ನೋಡ್ತಿರ್ಬೋದು ಇದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಯಾಕಂದರೆ ಕರೆಂಟ್ ಹೋಗಿ ಹೋಗಿದ್ರಿಂದ ಅದು ಈ ಥರ ಮಿಸ್ ಆಯಿತು. ಆದರೆ ಒಳ್ಳೆ ರಿಸಲ್ಟೇ ಬರುತ್ತೆ, ನೀವು ಟ್ರೈ ಮಾಡ್ಬೋದು. ಸೊ ನಿಮ್ಗೆ ಇದಕ್ಕೆ ಕಷ್ಟ ಆಗುತ್ತೆ ಬತ್ತಿ ಹಾಕೋದಂದರೆ ಇನ್ನೊಂದು ಮೆಥಡ್ ಹೇಳ್ಕೊಡ್ತೀನಿ. ನಾರ್ಮಲಾಗಿ ನೀರಲ್ಲಿ ಏನಿರುತ್ತೋ ಹೂಗಳೆಲ್ಲ ಹಾಕ್ಬಿಟ್ಟು ಉರುಳಿಗೆ ಹೆಂಗೆ ಹೆಂಗೆ ಹಾಕ್ತಿರೋ ಅದೇ ಥರ ನೀರು ಅದ್ರ ಮೇಲೆ ಹೂವೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಬತ್ತಿನ ತುಪ್ಪದ ಬತ್ತಿ ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ನೆನಪಿದೆಯಾ ನಿಮಗೆ? ಪ್ರೀವಿಯಸ್ ವೀಡಿಯೋ ಹಾಕಿದ್ದೀನಲ್ಲ, ಆ ಬತ್ತಿಗಳು ಹೆಂಗೂ ರೆಡಿ ಇರುತ್ತೆ. ಆ ಬತ್ತಿಗಳನ್ನ ಕೂಡ ನೀವು ಹೂಗಳ ಮೇಲೆ ಇಟ್ಬಿಟ್ರೆ ಅಂತೂ ಸಖತ್ತಾಗಿರುತ್ತೆ. ರಿಸ್ಕ್ ಇಲ್ದಿರ ಕೂಡ ನೀವು ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಹೆಂಗೂ ರೆಡಿ ಇರುತ್ತಲ್ವ. ಕೆಲವೊಂದು ಮಣ್ಣಿನ ದೀಪ ಹಚ್ಚಿ, ಕೆಲವೊಂದು ಈ ಥರ ಡೆಕೋರೇಷನ್ ಮಾಡಿ ಎಲ್ಲನೂ ಸಕ್ಕತ್ತಾಗಿ ಕಾಣುತ್ತೆ. ಈ ಸರಿ ದೀಪಾವಳಿ ಅಂತೂ ಡಿಫ್ರೆಂಟ್ ಡಿಫ್ರೆಂಟಾಗಿ ನೀವು ದೀಪಗಳನ್ನ ಹಚ್ಕೋಬೋದು. ನೋಡಿ, ಎಲ್ಲನೂ ನೀಟಾಗಿ ಇಟ್ಕೊಂಬಿಟ್ಟು ಹಚ್ಕೊಂಬಿಟ್ರೆ ಆಯಿತು. ಇದು ಕೂಡ ಈಸಿ ಮೆಥಡು. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಮೆಥಡಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು. ಅದು ಇದು ಎಷ್ಟೊತ್ತು ಅಂದರೆ ಗುಂಡು ಬತ್ತಿ ಸ್ವಲ್ಪ ಜಾಸ್ತಿ ಹೊತ್ತು ಉರಿಯೋದಿಲ್ಲ, ಆದರೆ ಉದ್ದ ಬತ್ತಿ ಸ್ವಲ್ಪ ಜಾಸ್ತಿ ಹೊತ್ತು ಉರಿಯುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಮಾಡಿದೆ. ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ನೀವು ಟ್ರೈ ಮಾಡ್ಬೋದು. ನೋಡ್ತಿರ್ಬೋದು ಇದು ಇದು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಯಾಕಂದರೆ ಯಾವಾಗಲೂ ಮಣ್ಣಿನ ದೀಪ ಹಚ್ತಾ ಇರ್ತೀವಿ, ಅದ್ರ ಜೊತೆಗೆ ಈ ಥರ ನಾವು ಡೆಕೋರೇಷನ್ ಮಾಡೋದ್ರಿಂದ ಈ ಸರಿ ದೀಪಾವಳಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟು ವಾಟರ್ ಕ್ಯಾಂಡಲ್ಸ್ ಯಾವ ರೀತಿ ಮಾಡೋದಂತ ನೆಕ್ಸ್ಟ್ ವೀಡಿಯೋಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ತೋರಿಸ್ಕೊಡ್ತೀನಿ ಕಾಯ್ತಾ ಇರಿ, ಮಿಸ್ ಮಾಡಬೇಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you very much.